ಸೇವೆಯಿಂದ ರೂಪುಗೊಂಡ ನಾಯಕತ್ವಕ್ಕೆ ಒಂದು ಹೆಸರು ಡಾಕ್ಟರ್ ರೆಜಿನಾ ಸೀಲನ್. ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಬಿಬಿಎಂಪಿ ಕಾರ್ಪೊರೇಟರ್ ಚುನಾವಣೆಗೆ ಜನಸೇವೆಯ ಕನಸೊಂದಿಗೆ ಮುಂದೆ ಬಂದವರು. ಧರ್ಮ, ಜಾತಿ ಭೇದಭಾವವಿಲ್ಲದೆ ಎಲ್ಲಾ ಸಮುದಾಯಗಳನ್ನು ಒಟ್ಟಾಗಿ ಕರೆದೊಯ್ಯುವ ನಾಯಕಿ. ಮಾನ್ಯ ಶಾಸಕರಾದ ಶ್ರೀ ಎನ್.ಇ. ಹ್ಯಾರಿಸ್ ಅವರ ಹಾದಿಯಲ್ಲಿ ಜೋಗುಪಾಳ್ಯ ವಾರ್ಡ್ನಲ್ಲಿ 31 ವರ್ಷಗಳಿಂದ ನಿರಂತರ ಸಮಾಜಸೇವೆ. ಉಚಿತ ವೈದ್ಯಕೀಯ ಶಿಬಿರಗಳು, ಕಣ್ಣಿನ ತಪಾಸಣೆ, ರಕ್ತದಾನ ಶಿಬಿರಗಳು, ಬಡವರ ಮನೆ ಬಾಗಿಲಿಗೆ ಆರೋಗ್ಯ ಸೇವೆ, ಕೋವಿಡ್ ಸಂಕಷ್ಟದ ಸಮಯದಲ್ಲೂ ಆಹಾರ, ಔಷಧಿ, ನೆರವಿನ ಕೈ, ನಿರಾಶೆಗೆ ಧೈರ್ಯ ನೀಡಿದವರು. ಇದು ಒಂದೇ ದಿನದ ಸೇವೆಯಲ್ಲ, ಇದು ನಿರಂತರ ಕಾಳಜಿ, ಅನುಭವ, ಸಹಾನುಭೂತಿ, ನಿಸ್ವಾರ್ಥ ಸೇವೆ. ಡಾಕ್ಟರ್ ರೆಜಿನಾ ಸೀಲನ್, ಜೋಗುಪಾಳ್ಯದ ನಿಜವಾದ ಧ್ವನಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೀಮತಿ ರೆಜಿನಾ ಸೀಲನ್ ಅಂತ. ಜೋಗ್ಪಾಳ್ಯದಲ್ಲಿ ವಾಸವಾಗಿದ್ದೀನಿ. ನಾನೊಂದು ಸಮಾಜ ಸೇವಕಿ. ನಾನು ಸಮಾಜದಲ್ಲಿ ತುಂಬಾ ಕೆಲಸಗಳು ಮಾಡಿದ್ದೀನಿ. ನಾವು ನಿಮಗೆಲ್ಲರಿಗೂ ಗೊತ್ತಿದೆ ನಂದು ಫೇಸು. ನಾನು ಚೆನ್ನಾಗಿ ಕೆಲಸ ಮಾಡಿದ್ದೀನಿ. ಮೆಡಿಕಲ್ ಕ್ಯಾಂಪ್ಸ್ಗಳು ಮತ್ತು ಕೊರೋನಾ ಟೈಮಲ್ಲಿ ತುಂಬಾ ಹೆಲ್ಪ್ ಮಾಡಿದ್ದೀನಿ. ಮತ್ತು ನಾನು ತುಂಬ ಕೆಲಸ ಮಾಡಿದ್ದೀನಿ. ಅದು ನಾನು ಸಮಾಜ ಸೇವಕಿಯಾಗಿ ಮಾಡಿದ್ದೀನಿ. ನಾನು ಈಗ ಏನಕ್ಕೆ ಬಂದಿದ್ದೀನಿ ಅಂತಂದರೆ, ನಮ್ಮ ನಾಯಕ ಎನ್.ಎ. ಹ್ಯಾರಿಸ್ ಅವರು, MLA ಅವರು, ಅವರು ತುಂಬಾ ನಮ್ಮ ಇದರಲ್ಲಿ ತುಂಬಾ ಕ್ಷೇತ್ರದ ಮೇಲೆ ಅಪಾರ ಇದು ನಂಬಿಕೆ ಇಟ್ಕೊಂಡು ಅವ್ರ ಬಗ್ಗೆ ಮಾತಾಡೋಕ್ಕೆ ಬಂದಿದ್ದೀನಿ. ಅದರಲ್ಲೂ ವಿಶೇಷವಾಗಿ ನಮ್ಮ ಕ್ಷೇತ್ರದ ಜನಪ್ರಿಯ, ಎಲ್ಲ ಸಮುದಾಯಗಳ ನಾಯಕ, ಧರ್ಮ ಜಾತಿ ಭೇದವಿಲ್ಲದೆ ಎಲ್ಲರನ್ನೂ ಒಟ್ಟಾಗಿ ಕರೆದೊಯ್ಯುವ ನಾಯಕ ಮಾನ್ಯ ಶಾಸಕರಾದ ಎನ್.ಎ. ಹ್ಯಾರಿಸ್ ಅವರು ನಮ್ಮ ಪಕ್ಕಬಲವಾಗಿ ಇದ್ದು, ನನಗೆ ಅವರೇ ಗುರು. ಅವರಿಂದನೇ ನಾನೆಲ್ಲ ಇಷ್ಟು ದೊಡ್ಡ ಇದಾಗಿ ಪೊಲಿಟಿಕಲ್ ಲೈನಲ್ಲಿ ನಾನು ಇಷ್ಟು ಕೆಲಸ ಮಾಡಿ ನಾನೆಲ್ಲ ಕಡೆನೂ ಗೊತ್ತಾಗಿದ್ದೀನಿ. ಹ್ಯಾರಿಸ್ ಸರ್ ಅವ್ರಿಗೂ ಅವ್ರ ಜೊತೆಯಲ್ಲಿ ನಾನು ತುಂಬಾ ಕೆಲಸ ಮಾಡಿದ್ದೀನಿ. ಇದು ನಾನು ಕಾರ್ಪೊರೇಟರ್ ಎಲೆಕ್ಷನ್ಗೆ ಈ ಸತಿ ವಾರ್ಡ್ ನಂಬರ್ 23 ಜೋಗ್ಪಾಳ್ಯದಲ್ಲಿ ನಿಂತ್ಕೊಳ್ಳೋಣ ಅಂತ ಇದ್ದೀನಿ. ಯಾಕೆ ಅಂತಂದರೆ ಇದು ಅಧಿಕಾರಕ್ಕಲ್ಲ, ನನಗೊಂದು ಅಧಿಕಾರ ಸಿಗ್ತದೆ ಅಂತ ಅಲ್ಲ. ನಾನೊಂದು ಸಮಾಜ ಸೇವಕಿ ಇರೋದ್ರಿಂದ ನಾನು ಇಷ್ಟು ದಿವಸ ನನ್ನ ಕೈಯಲ್ಲಿ ನಾನೇನೇನೋ ಮಾಡಿಕೊಂಡು ತುಂಬಾ ಸೇವೆ ಮಾಡಿಬಿಟ್ಟಿದ್ದೀನಿ. ಇನ್ನು ಮೇಲೆ ನನಗೊಂದು ಇದು ಬಂದರೆ, ಈ ಕಾರ್ಪೊರೇಷನ್ ಸೀಟ್ ಸಿಕ್ಕಿದ್ರೆ ನನಗೆ, ಹ್ಯಾರಿಸ್ ಸಾರ್ ಕಡೆಯಿಂದ ನನಗೆ ಇದು ಸಿಕ್ಕಿದ್ರೆ ನಾನು ಇದನ್ನು ಚೆನ್ನಾಗಿ ನಡೆಸ್ಕೊಂಡು ಇನ್ನೂ ತುಂಬಾ ನಾನು ಎಲ್ಲರಿಗೂ ಜನಗಳಿಗೆಲ್ಲ ಸೇವೆ ಮಾಡೋಕ್ಕೆ ನಾನು ಹೊರಗಡೆ ಬರ್ತೀನಿ. ಇದನ್ನು ಖಂಡಿತವಾಗ್ಲೂ ನನಗೆ ಹ್ಯಾರಿಸ್ ಅವರು ಒಪ್ಕೊತಾರೆ ಅಂತ ಅಂದ್ಕೊತೀನಿ. ಯಾಕಂದರೆ ನನಗೆ ನಾನು ಕೆಲಸ ಮಾಡಿರೋದು ಅವ್ರಿಗೆ ಚೆನ್ನಾಗಿ ಗೊತ್ತಿದೆ, ನಾನು ಏನೇನು ಕೆಲಸ ಮಾಡ್ತೀನಿ ಅಂತ. ದಯಮಾಡಿ ನನಗೆ ನಿಮ್ಮೆಲ್ಲರದ್ದು ಸಹ ನನಗೆ ಎಲ್ಲರೂ ಬೆಂಬಲ ಕೊಡಬೇಕು. ನಾನು ಚೆನ್ನಾಗಿ ಕೆಲಸ ಮಾಡಬೇಕು. ನನ್ನನ್ನು ಆಯ್ಕೆ ಮಾಡೋಕ್ಕೆ ನಮ್ಮ ಹ್ಯಾರಿಸ್ ಸರ್ ಅವರು ಒಪ್ಕೊಬೇಕು. ದಯಮಾಡಿ ನನ್ನ ವಿನಂತಿ, ಅವರಿಗೆ ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ.
ಅವ್ರು ನಾವು ಅವರು ಹ್ಯಾರಿಸ್ ಸರ್ ಅವರು ಈಗಾಗಲೇ ಎಲ್ಲನೂ ಮಾಡಿಬಿಟ್ಟಿದ್ದಾರೆ. ಎಲ್ಲ ಕೆಲಸಗಳು ಆಗಲೇ ಮಾತು ಕೊಟ್ಟಂಗೆ ಎಲ್ಲ ನಡೆಸ್ಬಿಟ್ಟಿದ್ದಾರೆ. ಎಲ್ಲ ಕೆಲಸ ಹೇಳ್ದಂಗೆ ಒಂದೊಂದೇ ಒಂದೊಂದೇ ಮಾಡ್ಕೊಂಡಿದ್ದಾರೆ. ನಮ್ಮ MLA N.A. Harris sir ಥರ ಯಾರೂ ಬರೋದೂ ಇಲ್ಲ. ಹೇಳಿದ ತಕ್ಷಣವೇ ಫಸ್ಟ್ ಬಂದು ಮಾಡ್ತಾರೆ, ಎಲ್ಲ ಕೆಲಸ ಮಾಡ್ತಾರೆ. ಅದು ನನಗೆ ಚೆನ್ನಾಗಿ ಗೊತ್ತಿದೆ. ನಾನು.